ಓಂ ಶಾಂತಿ ಇಂದಿನ ದಿನಾಂಕ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಜ್ಞಾನ ಯೋಗದಿಂದ ನಿಶ್ಚಯ ಉಂಟಾಗುತ್ತದೆ ಸಾಕ್ಷಾತ್ಕಾರದಿಂದಲ್ಲ ಸಾಕ್ಷಾತ್ಕಾರವು ಡ್ರಾಮಾದಲ್ಲಿ ನಿಗದಿಯಾಗಿದೆ ಬಾಕಿ ಅದರಿಂದ ಯಾರದೇ ಕಲ್ಯಾಣವಾಗುವುದಿಲ್ಲ ಪ್ರಶ್ನೆ ತಂದೆಯು ಯಾವ ಒಂದು ಶಕ್ತಿಯನ್ನು ತೋರಿಸುವುದಿಲ್ಲ ಆದರೆ ತಂದೆಯ ಬಳಿ ಜಾದೂಗರಿ ಅವಶ್ಯವಾಗಿ ಇದೆ ಉತ್ತರ ಭಗವಂತನು ಶಕ್ತಿಶಾಲಿಯಾಗಿದ್ದಾರೆ ಅವರು ಸತ್ತವರನ್ನು ಬದುಕಿಸುತ್ತಾರೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಆದರೆ ನಾನು ಈ ರೀತಿಯ ಶಕ್ತಿಯನ್ನು ತೋರಿಸುವುದಿಲ್ಲವೆಂದು ತಂದೆಯು ಹೇಳುತ್ತಾರೆ ಬಾಕಿ ಯಾರು ನೌದಾ ಭಕ್ತಿ ಮಾಡುತ್ತಾರೆಯೋ ಅಂತವರಿಗೆ ಸಾಕ್ಷಾತ್ಕಾರ ಮಾಡಿಸುತ್ತೇನೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ಸಾಕ್ಷಾತ್ಕಾರ ಮಾಡಿಸುವಂತಹ ಜಾದೂತನ ತಂದೆಯಲ್ಲಿದೆ ಆದ್ದರಿಂದ ಕೆಲವು ಮಕ್ಕಳಿಗೆ ಮನೆಯಲ್ಲಿ ಕುಳಿತಲ್ಲಿಯೇ ಬ್ರಹ್ಮನ ಅಥವಾ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗುತ್ತದೆ ಗೀತೆ ಯಾರು ಬಂದರೂ ನನ್ನ ಮನದ ಬಾಗಿಲಲ್ಲಿ ಓಂ ಶಾಂತಿ ಇದು ಮಕ್ಕಳ ಅನುಭವದ ಗೀತೆಯಾಗಿದೆ ಸತ್ಸಂಗಗಳು ಬಹಳಷ್ಟಿದೆ ಪ್ರತ್ಯಕ್ಷವಾಗಿ ಭಾರತದಲ್ಲಂತೂ ಬಹಳಷ್ಟು ಸತ್ಸಂಗಗಳಿವೆ ಅನೇಕ ಮತ ಮತಾಂತರವಿದೆ ವಾಸ್ತವದಲ್ಲಿ ಇದ್ಯಾವುದು ಸತ್ಸಂಗವಲ್ಲ ಸತ್ಸಂಗವು ಒಂದೇ ಆಗಿದೆ ಉಳಿದಂತೆ ಅಲ್ಲಿ ನೀವು ವಿದ್ವಾಂಸರು ಆಚರಿಯರು ಪಂಡಿತರ ಮುಖವನ್ನು ನೋಡಿದಾಗ ಬುದ್ಧಿಯು ಅವರಲ್ಲಿ ಹೋಗುತ್ತದೆ ಇಲ್ಲಂತೂ ಭಿನ್ನವಾದ ಮಾತಾಗಿದೆ ಈ ಸತ್ಸಂಗವು ಒಂದೇ ಬಾರಿ ಸಂಗಮ ಯುಗದಲ್ಲಿಯೇ ನಡೆಯುತ್ತದೆ ಇದು ಹೊಸ ಮಾತಾಗಿದೆ ಬೇಹದ್ದಿನ ತಂದೆಗೆ ಶರೀರವಂತೂ ಇಲ್ಲ ನಾನು ನಿಮ್ಮ ನಿರಾಕಾರ ತಂದೆಯಾಗಿದ್ದೇನೆಂದು ಹೇಳುತ್ತಾರೆ ನೀವು ಬೇರೆ ಸತ್ಸಂಗಗಳಲ್ಲಿ ಹೋದಾಗ ಶರೀರಗಳನ್ನು ನೋಡುತ್ತೀರಿ ಶಾಸ್ತ್ರಗಳನ್ನು ನೆನಪು ಮಾಡಿಕೊಂಡು ಹೇಳುತ್ತೀರಿ ಅನೇಕ ಪ್ರಕಾರದ ಶಾಸ್ತ್ರಗಳಿವೆ ಅದಂತೂ ನೀವು ಜನ್ಮ ಜನ್ಮಾಂತರದಿಂದಲೂ ಕೇಳುತ್ತಲೇ ಬಂದಿದ್ದೀರಿ ಇದಾದರೂ ಹೊಸ ಮಾತಾಗಿದೆ ಬುದ್ಧಿಯಿಂದ ಆತ್ಮವು ತಿಳಿಯುತ್ತದೆ ತಂದೆಯು ಹೇಳುತ್ತಾರೆ ಏ ನನ್ನ ಅಗಲಿ ಹೋಗಿ ಸಿಕ್ಕಿರುವ ಮಕ್ಕಳೇ ನನ್ನ ತಾಲಿ ಗ್ರಾಮಗಳೇ ನೀವು ಮಕ್ಕಳಿಗೆ ಗೊತ್ತಿದೆ ಐದು ಸಾವಿರ ವರ್ಷಗಳ ಹಿಂದೆ ಈ ಶರೀರದಿಂದ ಬ್ರಹ್ಮ ತಂದೆಯು ಓದಿಸಿದ್ದರು ನಿಮ್ಮ ಬುದ್ಧಿಯು ಒಮ್ಮೆಲೆ ದೂರ ಹೋಗುತ್ತದೆ ಅಂದಾಗ ತಂದೆಯು ಬಂದಿದ್ದಾರೆ ಬಾಬಾ ಎನ್ನುವ ಅಕ್ಷರವು ಎಷ್ಟೊಂದು ಮಧುರವಾಗಿದೆ ಅವರು ಮಾತಾಪಿತನಾಗಿದ್ದಾರೆ ಯಾರಾದರೂ ಕೇಳಿದಾಗ ಇವರ ತಂದೆ ತಾಯಿ ಯಾರೂ ಎಂದು ಗೊತ್ತಿಲ್ಲವೆಂದು ಹೇಳುತ್ತಾರೆ ಖಂಡಿತವಾಗಿ ಅವರು ಸಾಕ್ಷಾತ್ಕಾರ ಮಾಡಿಸಿದ್ದಾಗ ಅದರಲ್ಲಿಯೂ ಗೊಂದಲಕ್ಕೊಳಗಾಗುತ್ತಾರೆ ಕೆಲವೊಮ್ಮೆ ಬ್ರಹ್ಮಾರವರನ್ನು ಕೆಲವೊಮ್ಮೆ ಕೃಷ್ಣನನ್ನು ನೋಡುತ್ತಾರೆ ಆಗ ಏನೆಂದು ವಿಚಾರವನ್ನು ಮಾಡುತ್ತಿರುತ್ತಾರೆ ಅನೇಕರಿಗೆ ಮನೆಯಲ್ಲಿ ಕುಳಿತಿದಂತೆಯೇ ಬ್ರಹ್ಮನ ಸಾಕ್ಷಾತ್ಕಾರವಾಗುತ್ತದೆ ಈಗ ಬ್ರಹ್ಮನನ್ನು ಯಾರು ಪೂಜಿಸುವುದಿಲ್ಲ ಕೃಷ್ಣನ ಪೂಜೆಯನ್ನಾದರೂ ಮಾಡುತ್ತಾರೆ ಬ್ರಹ್ಮನನ್ನು ಯಾರು ತಿಳಿದೇ ಇಲ್ಲ ಪ್ರಜಾಪಿತ ಬ್ರಹ್ಮನಂತೂ ಈಗ ಬಂದಿದ್ದಾರೆ ಇವರು ಪ್ರಜಾಪಿತನಾಗಿದ್ದಾರೆ ತಂದೆಯು ತಿಳಿಸುತ್ತಾರೆ ಇಡೀ ಪ್ರಪಂಚ ಪತಿತವಾಗಿದೆ ಅಂದಾಗ ಖಂಡಿತವಾಗಿ ಇವರೂ ಸಹ ಅನೇಕ ಜನ್ಮಗಳ ಅಂತಿಮದಲ್ಲಿ ಪತಿತರಾಗಿದ್ದಾರೆ ಯಾರೂ ಸಹ ಪಾವನರಿಲ್ಲ ಆದ್ದರಿಂದ ಕುಂಭಮೇಳದಲ್ಲಿ ಹರಿದ್ವಾರ ಜ್ಞಾನ ಸಾಗರದ ಮೇಳಕ್ಕೆ ಹೋಗುತ್ತಾರೆ ಸ್ನಾನ ಮಾಡುವುದರಿಂದ ಪಾವನರಾಗುತ್ತೇವೆಂದು ತಿಳಿಯುತ್ತಾರೆ ಆದರೆ ಈ ನದಿಗಳೇನು ಪತಿತ ಪಾವನಿ ಎಲ್ಲ ನದಿಗಳಂತೂ ಸಾಗರಕ್ಕೆ ಹೊರಡುತ್ತದೆ ವಾಸ್ತವದಲ್ಲಿ ನೀವು ಜ್ಞಾನ ಗಂಗೆಯಾಗಿದ್ದೀರಿ ನಿಮ್ಮದು ಮಹತ್ವಿಕೆ ಇದೆ ನೀವು ಜ್ಞಾನ ಗಂಗೆಯರು ಎಲ್ಲೆಲ್ಲಿಂದ ಹೊರಡುತ್ತೀರಿ ಅವರು ಬಾಣ ನಾಟಿದಾಗ ಗಂಗೆಯು ಹೊರಟಿತು ಎಂದು ತೋರಿಸುತ್ತಾರೆ ಇಲ್ಲಿ ಬಾಣ ನಾಟುವ ಮಾತಿಲ್ಲ ಈ ಜ್ಞಾನ ಗಂಗೆಯರು ದೇಶ ವಿದೇಶಗಳಲ್ಲಿ ಹೋಗುತ್ತಾರೆ ಶಿವ ತಂದೆಯು ತಿಳಿಸುತ್ತಾರೆ ನಾನು ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ ಎಲ್ಲರ ಪಾತ್ರವು ನಿಶ್ಚಿತವಾಗಿರುತ್ತದೆ ನನ್ನದು ಸಹ ಪಾತ್ರವು ನಿಶ್ಚಿತವಾಗಿದೆ ಭಗವಂತನು ಬಹಳ ಶಕ್ತಿಶಾಲಿ ಎಂದು ಕೆಲವರು ತಿಳಿದುಕೊಳ್ಳುತ್ತಾರೆ ಸತ್ತವರನ್ನು ಬದುಕಿಸುತ್ತಾರೆ ಎನ್ನುತ್ತಾರೆ ಇದೆಲ್ಲವೂ ಅಸತ್ಯವಾಗಿದೆ ನಾನು ಓದಿಸುವುದಕ್ಕೋಸ್ಕರ ಬರುತ್ತೇನೆ ಉಳಿದಂತೆ ಶಕ್ತಿಯನ್ನೇನು ತೋರಿಸಲಿ ಸಾಕ್ಷಾತ್ಕಾರದ್ದು ಸಹ ಜಾದೂತನವಿದೆ ನೌದಾ ಭಕ್ತಿಯನ್ನು ಮಾಡುತ್ತಾರೆ ಆಗ ನಾನು ಸಾಕ್ಷಾತ್ಕಾರ ಮಾಡಿಸುತ್ತೇನೆ ಹೇಗೆ ಕಾಳಿಯ ರೂಪವನ್ನು ತೋರಿಸುತ್ತಾರೆ ಅದರ ಮೇಲೆ ಎಣ್ಣೆಯನ್ನು ಸುರಿಯುತ್ತಾರೆ ಈಗ ಇಂತಹ ಕಾಳಿಯೇನು ಇರುವುದಿಲ್ಲ ಆದರೆ ಕಾಳಿ ದೇವಿಯ ನೌದಾ ಭಕ್ತಿಯನ್ನು ಬಹಳ ಮಾಡುತ್ತಾರೆ ವಾಸ್ತವದಲ್ಲಿ ಜಗದಂಬೆಯೇ ಕಾಳಿಯಾಗಿರುತ್ತಾಳೆ ಕಾಳಿಯ ಈ ರೀತಿಯ ರೂಪವಂತೂ ಇಲ್ಲ ಆದರೆ ನೌದಾ ಭಕ್ತಿಯನ್ನು ಮಾಡುವುದರಿಂದ ತಂದೆಯು ಭಾವನೆಗೆ ಫಲವನ್ನು ಕೊಡುತ್ತಾರೆ ಕಾಮಚಿತೆಯ ಮೇಲೆ ಕುಳಿತುಕೊಂಡಿದ್ದರಿಂದ ಕಪ್ಪಾದೆವು ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಂಡು ಸುಂದರರಾಗುತ್ತೇವೆ ಯಾವ ಕಾಳಿ ಈಗ ಜಗದಂಬೆಯಾಗಿರುತ್ತಾಳೆ ಅವಳು ಸಾಕ್ಷಾತ್ಕಾರವನ್ನು ಹೇಗೆ ಮಾಡಿಸುತ್ತಾಳೆ ಅವಳಂತೂ ಈಗ ಬಾಳ ಜನ್ಮಗಳ ಅಂತ್ಯದಲ್ಲಿಯೂ ಅಂತಿಮ ಜನ್ಮದಲ್ಲಿದ್ದಾಳೆ ಈಗಂತೂ ದೇವತೆಗಳಿಲ್ಲ ಎಂದಾಗ ಅವರೇನು ಸಾಕ್ಷಾತ್ಕಾರ ಮಾಡಿಸಲು ಸಾಧ್ಯ ಸಾಕ್ಷಾತ್ಕಾರದ ಬೀಗದ ಕೈ ಈಗ ನನ್ನ ಕೈಯಲ್ಲಿದೆ ಎಂದು ತಂದೆಯು ತಿಳಿಸುತ್ತಾರೆ ಅಲ್ಪ ಕಾಲಕ್ಕಾಗಿ ಭಾವನೆಯನ್ನು ಈಡೇರಿಸಲು ಸಾಕ್ಷಾತ್ಕಾರ ಮಾಡಿಸುತ್ತೇನೆ ಆದರೆ ಅವರು ಯಾರೂ ನನ್ನೊಂದಿಗೆ ಮಿಲನ ಮಾಡಲು ಸಾಧ್ಯವಿಲ್ಲ ಒಂದು ಗಾಳಿಯ ಉದಾಹರಣೆಯನ್ನು ಕೊಡಲಾಗಿದೆ ಈ ರೀತಿ ಹನುಮಂತ ಗಣೇಶ ಮುಂತಾದವರು ಇದ್ದಾರೆ ಒಂದು ವೇಳೆ ಸಿಕ್ಕರು ಗುರುನಾನಕರದ್ದು ಬಹಳ ಭಕ್ತಿ ಮಾಡಿದ್ದಲ್ಲಿ ಅವರಿಗೂ ಸಾಕ್ಷಾತ್ಕಾರವಾಗುತ್ತದೆ ಆದರೆ ಅವರು ಕನಿಷ್ಠ ಮಟ್ಟಕ್ಕೆ ಇಳಿಯುತ್ತಾರೆ ನೋಡಿ ಇವರು ಗುರುನಾನಕರ ಭಕ್ತಿಯನ್ನು ಮಾಡುತ್ತಿದ್ದಾರೆಂದು ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ಆದರೂ ಸಾಕ್ಷಾತ್ಕಾರವನ್ನಂತೂ ನಾನೇ ಮಾಡಿಸುತ್ತೇನೆ ಅವರು ಹೇಗೆ ಸಾಕ್ಷಾತ್ಕಾರ ಮಾಡಿಸಲು ಸಾಧ್ಯ ಅವರ ಬಳಿ ಸಾಕ್ಷಾತ್ಕಾರ ಮಾಡಿಸಲು ಸಾಧ್ಯ ಮಾಡಿಸುವ ಬೀಗದ ಕೈ ಇಲ್ಲ ಈ ತಂದೆಯು ಬ್ರಹ್ಮ ಹೇಳುತ್ತಾರೆ ನನಗೆ ವಿನಾಶ ಸ್ಥಾಪನೆಯ ಸಾಕ್ಷಾತ್ಕಾರವು ಆ ತಂದೆಯು ಶಿವ ತಂದೆ ಮಾಡಿಸಿದ್ದರು ಆದರೆ ಸಾಕ್ಷಾತ್ಕಾರದಿಂದ ಯಾರದೇ ಕಲ್ಯಾಣವಾಗುವುದಿಲ್ಲ ಈ ರೀತಿಯಂತೂ ಅನೇಕರಿಗೆ ಸಾಕ್ಷಾತ್ಕಾರಗಳಾಗುತ್ತಿದ್ದವು ಆದರೆ ಅವರ್ಯಾರೂ ಇಂದು ಇಲ್ಲ ಅನೇಕ ಮಂದಿ ಮಕ್ಕಳು ನಮಗೆ ಸಾಕ್ಷಾತ್ಕಾರದಿಂದ ನಿಶ್ಚಯವಾಗುವುದಿಲ್ಲ ಜ್ಞಾನ ಮತ್ತು ಯೋಗದಿಂದ ನಿಶ್ಚಯವಾಗುತ್ತದೆ ಐದು ಸಾವಿರ ವರ್ಷಗಳ ಹಿಂದೆಯೂ ಸಹ ಈ ಸಾಕ್ಷಾತ್ಕಾರವನ್ನು ನಾನೇ ಮಾಡಿಸುತ್ತೇನೆಂದು ಹೇಳಿದರು ಮೀರಳಿಗೂ ಸಾಕ್ಷಾತ್ಕಾರವಾಯಿತು ಹಾಗೆಂದು ಆತ್ಮವೇನು ಅಲ್ಲಿಗೆ ಹೋಗಲಿಲ್ಲ ಕುಳಿತಲ್ಲಿ ಸಾಕ್ಷಾತ್ಕಾರವಾಗುತ್ತದೆ ಆದರೆ ಯಾರೂ ನನ್ನನ್ನು ಪಡೆಯುವುದಿಲ್ಲ ತಂದೆಯು ತಿಳಿಸುತ್ತಾರೆ ಯಾವುದೇ ಮಾತಿನಲ್ಲಿ ಸಂಶಯವಿದ್ದರೆ ಬ್ರಾಹ್ಮಣಿಯರೊಂದಿಗೆ ಕೇಳಿ ಇದಂತೂ ಮಕ್ಕಳಿಗೆ ಗೊತ್ತಿದೆ ಮಕ್ಕಳು ಸಹ ನಂಬರ್ ವಾರ್ ಇದ್ದಾರೆ ನದಿಗಳೂ ಸಹ ನಂಬರ್ ವಾರ್ ಆಗಿದೆ ಕೆಲವರು ಕೊಳ ಆಗಿದ್ದಾರೆ ಬಹಳ ಕೊಳಕು ಕೊಳಚೆ ನೀರಾಗಿದ್ದಾರೆ ಅಲ್ಲಿಗೂ ಶ್ರದ್ಧಾಭಾವದಿಂದ ಮನುಷ್ಯರು ಹೋಗುತ್ತಾರೆ ಅದು ಭಕ್ತಿಯ ಅಂಧಶ್ರದ್ಧೆಯಾಗಿದೆ ಎಂದು ಯಾರಿಂದಲೂ ಭಕ್ತಿಯನ್ನು ಬಿಡಿಸಬಾರದು ಯಾವಾಗ ಜ್ಞಾನಕ್ಕೆ ಬರುತ್ತಾರೆಯೋ ಆಗ ಭಕ್ತಿಯು ತಾನಾಗಿಯೇ ಬಿಟ್ಟು ಹೋಗುತ್ತದೆ ತಂದೆಯು ಬ್ರಹ್ಮ ಸಹ ನಾರಾಯಣನ ಭಕ್ತನಾಗಿದ್ದರು ಚಿತ್ರದಲ್ಲಿ ಲಕ್ಷ್ಮಿಯ ದಾಸಿಯಾಗಿ ನಾರಾಯಣನ ಕಾಲನ್ನು ಒತ್ತುವುದನ್ನು ನೋಡಿದ್ದರು ಆಗ ಅದು ಅವರಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ ಸತ್ಯಯುಗದಲ್ಲಿ ಈ ರೀತಿ ಇರುವುದಿಲ್ಲ ಆಗ ಬ್ರಹ್ಮರವರು ಒಬ್ಬ ಕಲೆಗಾರನನ್ನು ಕರೆದು ಲಕ್ಷ್ಮಿಯನ್ನು ಈ ದಾಸ್ಯತನದಿಂದ ಮುಕ್ತಗೊಳಿಸಲು ಹೇಳಿದೆನು ಬಾಬಾ ಬ್ರಹ್ಮ ಭಕ್ತನಂತೂ ಆಗಿದ್ದರು ಆದರೆ ಜ್ಞಾನವೂ ಸಹ ಸ್ವಲ್ಪ ಇತ್ತು ಎಲ್ಲರೂ ಭಕ್ತರಾಗಿದ್ದಾರೆ ನಾವೀಗ ತಂದೆಯ ಮಕ್ಕಳು ಮಾಲೀಕರಾಗಿ ಬಿಟ್ಟಿದ್ದೇವೆ ಮಕ್ಕಳನ್ನು ಬ್ರಹ್ಮಾಂಡದ ಮಾಲೀಕರನ್ನಾಗಿ ಮಾಡುತ್ತಾರೆ ನಿಮಗೆ ರಾಜ್ಯ ಭಾಗ್ಯವನ್ನು ಕೊಡುತ್ತೇನೆ ಅಂದಾಗ ಇಂತಹ ತಂದೆಯನ್ನು ನೋಡಿರುವಿರಾ ಎಂದು ಕೇಳುತ್ತಾರೆ ಆ ತಂದೆಯನ್ನು ಪೂರ್ಣ ನೆನಪು ಮಾಡಬೇಕಾಗಿದೆ ಅವರನ್ನು ನೀವು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ ಅವರೊಂದಿಗೆ ಯೋಗವನ್ನು ಜೋಡಿಸಬೇಕು ಯೋಗ ಮತ್ತು ಜ್ಞಾನವು ಬಹಳ ಸಹಜವಾಗಿದೆ ಬೀಜ ಮತ್ತು ವೃಕ್ಷವನ್ನು ತಿಳಿದುಕೊಳ್ಳಬೇಕು ನೀವು ಆ ನಿರಾಕಾರಿ ವೃಕ್ಷದಿಂದ ಸಾಕಾರಿ ವೃಕ್ಷದಲ್ಲಿ ಬಂದಿರುವಿರಿ ತಂದೆಯು ಸಾಕ್ಷಾತ್ಕಾರದ ರಹಸ್ಯವನ್ನು ತಿಳಿಸಿದರು ತಂದೆ ಶಿಕ್ಷಕ ಗುರು ಮೂವರಿಂದಲೂ ಶಿಕ್ಷಣವು ಸಿಗುತ್ತದೆ ಈಗ ತಂದೆಯು ತಿಳಿಸುತ್ತಾರೆ ನಾನು ನಿಮಗೆ ಈ ರೀತಿ ಶಿಕ್ಷಣವನ್ನು ಕೊಡುತ್ತೇನೆ ಇಂತಹ ಕರ್ಮವನ್ನು ಕಲಿಸುತ್ತೇನೆ ಯಾವುದರಿಂದ ನೀವು ಇಪ್ಪತ್ತೊಂದು ಜನ್ಮಗಳಲ್ಲಿ ಸದಾ ಸುಖಿಯಾಗಿರುತ್ತೀರಿ ಶಿಕ್ಷಕ ಶಿಕ್ಷಣವನ್ನು ಕೊಡುತ್ತಾರಲ್ಲವೇ ಗುರುಗಳು ಸಹ ಪವಿತ್ರರಾಗುವ ಶಿಕ್ಷಣವನ್ನು ಕೊಡುತ್ತಾರೆ ಅಥವಾ ಕಥೆಗಳನ್ನು ಹೇಳುತ್ತಾರೆ ಆದರೆ ಧಾರಣೆಯಂತೂ ಸ್ವಲ್ಪವೂ ಇರುವುದಿಲ್ಲ ಇಲ್ಲಂತೂ ತಂದೆಯು ಅಂತಿಮ ಮತಿ ಸೋ ಗತಿ ಎಂದು ತಿಳಿಸುತ್ತಾರೆ ಮನುಷ್ಯರು ಶರೀರ ಬಿಡುವ ಸಮಯದಲ್ಲಿ ರಾಮ ರಾಮನೆಂದು ಹೇಳಿ ಎಂದು ಹೇಳುತ್ತಾರೆ ಈಗ ಬುದ್ಧಿಯು ಆ ಕಡೆ ಹೋಗುತ್ತದೆ ನಿಮ್ಮದು ಈಗ ಸಾಕಾರದಿಂದ ಯೋಗವು ತುಂಡಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ ಈಗ ನಾನು ನಿಮಗೆ ಬಹಳ ಒಳ್ಳೆಯ ಕರ್ಮವನ್ನು ಕಲಿಸುತ್ತೇನೆ ಶ್ರೀಕೃಷ್ಣನ ಚಿತ್ರವನ್ನು ನೋಡಿ ಹಳೆಯ ಪ್ರಪಂಚವನ್ನು ಕಾಲಿನಿಂದ ಒದೆಯುತ್ತ ಮತ್ತು ಹೊಸ ಪ್ರಪಂಚದಲ್ಲಿ ಬರುತ್ತಾನೆ ನೀವೀಗ ಹಳೆಯ ಪ್ರಪಂಚವನ್ನು ಒದೆಯುತ್ತ ಹೊಸ ಪ್ರಪಂಚದಲ್ಲಿ ಬರುತ್ತೀರಿ ಅಂದಾಗ ನಿಮ್ಮ ಕಾಲು ನರಕದ ಕಡೆ ಮುಖವು ಸ್ವರ್ಗದ ಕಡೆ ಇರಬೇಕು ಸ್ಮಶಾನದ ಒಳಗೆ ಹೋಗುವಾಗ ಶವದ ಮುಖವನ್ನು ಸ್ಮಶಾನದ ಕಡೆ ತಿರುಗಿಸುತ್ತಾರೆ ಕಾಲನ್ನು ಊರಿನ ಕಡೆ ತಿರುಗಿಸುತ್ತಾರೆ ಅಂದಾಗ ಈ ಚಿತ್ರವನ್ನು ಈ ರೀತಿ ಬಿಡಿಸಬೇಕು ಮೊಮ್ಮ ಬಾಬಾ ಮತ್ತು ನೀವು ಮಕ್ಕಳು ನೀವಂತೂ ಮೊಮ್ಮ ಬಾಬಾರವರನ್ನು ಅನುಸರಿಸಬೇಕು ಯಾವುದರಿಂದ ಅವರ ಗದ್ದುಗೆಯಲ್ಲಿ ನೀವು ಕುಳಿತುಕೊಳ್ಳಬಹುದು ರಾಜನ ಮಕ್ಕಳಿಗೆ ರಾಜಕುಮಾರ ರಾಜಕುಮಾರಿ ಎಂದು ಹೇಳಲಾಗುತ್ತದೆ ನಿಮಗೆ ಗೊತ್ತಿದೆ ನಾವು ಭವಿಷ್ಯದಲ್ಲಿ ರಾಜಕುಮಾರ ರಾಜಕುಮಾರಿಯಾಗುತ್ತೇವೆ ಇಂತಹ ಕರ್ಮಗಳನ್ನು ಕಲಿಸುವ ಯಾವುದಾದರೂ ತಂದೆ ಶಿಕ್ಷಕ ಗುರು ಇದ್ದಾರೆಯೇ ನೀವು ಸದಾ ಕಾಲಕ್ಕಾಗಿ ಸುಖಿಗಳಾಗುತ್ತೀರಿ ಇದು ಶಿವ ತಂದೆಯ ವರವಾಗಿದೆ ಅವರಂತೂ ಆಶೀರ್ವಾದ ಮಾಡುತ್ತಾರೆ ಈ ರೀತಿ ನಮ್ಮ ಮೇಲೆ ಅವರ ಕೃಪೆಯೇನು ಇಲ್ಲ ಕೇವಲ ಹೇಳುವುದರಿಂದ ಏನೂ ಆಗುವುದಿಲ್ಲ ನೀವಿಲ್ಲಿ ಕಲಿಯಬೇಕಾಗಿದೆ ಕೇವಲ ಆಶೀರ್ವಾದದಿಂದ ನೀವು ಆಗುವುದಿಲ್ಲ ಅವರ ಮತದಂತೆ ನಡೆಯಬೇಕು ಜ್ಞಾನ ಯೋಗದ ಧಾರಣೆ ಮಾಡಬೇಕು ಬಾಯಿಯಿಂದ ರಾಮ ರಾಮ ಎಂದು ಹೇಳುವುದು ಶಬ್ದದಲ್ಲಿ ಬರುವುದಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ ನೀವಂತೂ ಶಬ್ದದಿಂದ ದೂರ ಹೋಗಬೇಕಾಗಿದೆ ಶಾಂತವಾಗಿರಬೇಕಾಗಿದೆ ಬಹಳ ಒಳ್ಳೊಳ್ಳೆಯ ಆಟಗಳು ಇರುತ್ತವೆ ಅವಿದ್ಯಾವಂತರನ್ನು ಬುದ್ಧುಗಳೆಂದು ಹೇಳಲಾಗುತ್ತದೆ ಈಗ ಎಲ್ಲವನ್ನೂ ಮರೆತು ನೀವು ಸಂಪೂರ್ಣ ಬುದ್ಧುಗಳಾಗಿ ಎಂದು ತಂದೆಯು ಹೇಳುತ್ತಾರೆ ನಾನೇನು ನಿಮಗೆ ಮತವನ್ನು ಕೊಡುತ್ತೀನೆಯೋ ಅದರಂತೆ ನಡೆಯಿರಿ ಪರಮಧಾಮದಲ್ಲಿ ನೀವೆಲ್ಲ ಆತ್ಮಗಳು ಅಶರೀರಿಯಾಗಿರುತ್ತೀರಿ ನಂತರ ಇಲ್ಲಿ ಶರೀರವನ್ನು ಪಡೆದಾಗ ಜೀವಾತ್ಮ ಎಂದು ಹೇಳಲಾಗುವುದು ನಾನು ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಪಡೆಯುತ್ತೇನೆಂದು ಆತ್ಮವು ಹೇಳುತ್ತದೆ ಅಂದಾಗ ತಂದೆಯು ಹೇಳುತ್ತಾರೆ ನಾನು ನಿಮಗೆ ಫಸ್ಟ್ ಕ್ಲಾಸ್ ಕರ್ಮವನ್ನು ಕಲಿಸುತ್ತೇನೆ ಶಿಕ್ಷಕ ಓದಿಸುತ್ತಾರೆ ಇದರಲ್ಲಿ ಶಕ್ತಿಯ ಮಾತೇನಿದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ ಇದಕ್ಕೆ ಜಾದುವೆಂದು ಹೇಳುತ್ತಾರೆ ಮನುಷ್ಯರಿಂದ ದೇವತೆಯಾಗುವ ಜಾದುವನ್ನು ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ ತಂದೆಯು ವ್ಯಾಪಾರಿಯಾಗಿದ್ದಾರೆ ಅಳೆಯದನ್ನು ತೆಗೆದುಕೊಂಡು ಹೊಸದನ್ನು ಕೊಡುತ್ತಾರೆ ಇದಕ್ಕೆ ಶರೀರ ಕಬ್ಬಿಣದ ಪಾತ್ರೆ ಎಂದು ಹೇಳುತ್ತಾರೆ ಇದಕ್ಕೆ ಬೆಲೆಯೇನೂ ಇಲ್ಲ ಎಂದು ನೋಡಿ ತಾಮ್ರಕ್ಕೂ ಬೆಲೆ ಇಲ್ಲ ಅಲ್ಲಂತೂ ಚಿನ್ನದ ನಾಣ್ಯಗಳಿರುತ್ತವೆ ಅದ್ಭುತವಲ್ಲವೇ ಹೇಗಿದ್ದದ್ದು ಹೇಗಾಯಿತು ತಂದೆಯೂ ತಿಳಿಸುತ್ತಾರೆ ನಾನು ನಿಮಗೆ ನಂಬರ್ ಒನ್ ಕರ್ಮವನ್ನು ಕಲಿಸುತ್ತೇನೆ ಮನ್ಮನಾಭವ ನಾಭವ ಆಗಿಬಿಡಿ ಮತ್ತೆ ವಿದ್ಯೆಯಾಗಿದೆ ಇದರಿಂದಲೇ ಸ್ವರ್ಗದ ರಾಜಕುಮಾರರಾಗುಬಿರಿ ಈಗ ದೇವತಾ ಧರ್ಮವು ಪ್ರಾಯಲೋಪವಾಗಿದೆ ಅದು ಮತ್ತೆ ಪುನರ್ ಸ್ಥಾಪನೆಯಾಗುತ್ತದೆ ಮನುಷ್ಯರು ನಿಮ್ಮ ಹೊಸ ಮಾತುಗಳನ್ನು ಕೇಳಿ ಆಶ್ಚರ್ಯಚಕಿತರಾಗುತ್ತಾರೆ ಸ್ತ್ರೀ ಪುರುಷರಿಬ್ಬರೂ ಒಟ್ಟಿಗೆ ಇದ್ದು ಪವಿತ್ರರಾಗಿರಲು ಹೇಗೆ ಸಾಧ್ಯವೆಂದು ಕೇಳುತ್ತಾರೆ ತಂದೆಯು ಹೇಳುತ್ತಾರೆ ಬಲೆ ಒಟ್ಟಿಗೆ ಇರಿ ಇಲ್ಲದಿದ್ದರೆ ಹೇಗೆ ತಿಳಿಯುವುದು ಮಧ್ಯದಲ್ಲಿ ಜ್ಞಾನದ ಕತ್ತಿಯನ್ನು ಇಟ್ಟುಕೊಳ್ಳಿ ಇಷ್ಟೊಂದು ಸಾಹಸವನ್ನು ತೋರಿಸಬೇಕು ಪರೀಕ್ಷೆ ಇರುತ್ತದೆ ಎಲ್ಲವೇ ಅಂದಾಗ ಮನುಷ್ಯರು ಈ ಮಾತುಗಳಿಂದ ಆಶ್ಚರ್ಯಚಕಿತರಾಗುತ್ತಾರೆ ಏಕೆಂದರೆ ಶಾಸ್ತ್ರಗಳಲ್ಲಿಯೂ ಈ ಮಾತುಗಳಿರುವುದಿಲ್ಲ ಇಲ್ಲಂತೂ ನಿಜ ಜೀವನದಲ್ಲಿ ಪರಿಶ್ರಮ ಪಡಬೇಕಾಗಿದೆ ಗಂಧರ್ವ ವಿವಾಹದ ಮಾತು ಇಲ್ಲಿಯದ್ದಾಗಿದೆ ಈಗ ನೀವು ಪವಿತ್ರರಾಗುತ್ತೀರಿ ಆದ್ದರಿಂದ ಧೈರ್ಯವನ್ನು ತೋರಿಸಿ ಎಂದು ತಂದೆಯು ಹೇಳುತ್ತಾರೆ ಸನ್ಯಾಸಿಗಳ ಮುಂದೆ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸಬೇಕು ಸಮರ್ಥ ತಂದೆಯೇ ಇಡೀ ಪ್ರಪಂಚವನ್ನು ಪಾವನಗೊಳಿಸುತ್ತಾರೆ ಒಂದು ಜನ್ಮವು ತಂದೆಯ ಆಜ್ಞೆಯ ಅನುಸಾರ ಪವಿತ್ರರಾಗುವುದರಿಂದ ಬಹಳಷ್ಟು ಪ್ರಾಪ್ತಿ ಇರುವುದು ಯೋಗ ಮತ್ತು ಜ್ಞಾನದಿಂದ ಇಪ್ಪತ್ತೊಂದು ಜನ್ಮಗಳಲ್ಲಿ ಆರೋಗ್ಯವಂತರಾಗುತ್ತೀರಿ ಇದರಲ್ಲಿ ಪರಿಶ್ರಮ ಪರಿಶ್ರಮವಿದೆಯಲ್ಲವೇ ನೀವು ಶಕ್ತಿ ಸೀನಿಯಾಗಿದ್ದೀರಿ ಮಾಯಿಯ ಮೇಲೆ ವಿಜಯ ಪಡೆದು ಜಗಜ್ಜೀತರಾಗುವಿರಿ ಎಲ್ಲರೂ ಆಗುತ್ತಾರೆಯೇ ಯಾವ ಮಕ್ಕಳು ಪುರುಷಾರ್ಥ ಮಾಡುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ನೀವು ಭಾರತವನ್ನು ಪಾವನಗೊಳಿಸಿ ನಂತರ ಭಾರತದಲ್ಲಿ ರಾಜ್ಯ ಮಾಡುವಿರಿ ಯುದ್ಧದಿಂದ ಎಂದೂ ಸಹ ಸೃಷ್ಟಿಯ ರಾಜ್ಯ ಭಾಗ್ಯವನ್ನು ಪಡೆಯಲು ಸಾಧ್ಯವಿಲ್ಲ ಇದು ಸಹ ಅದ್ಭುತವಾಗಿದೆ ಎಲ್ಲವೇ ಈ ಸಮಯದಲ್ಲಿ ಎಲ್ಲರೂ ಸಹ ಜಗಳವಾಡಿ ನಾಶವಾಗುತ್ತಾರೆ ಬೆಣ್ಣೆಯು ಭಾರತಕ್ಕೆ ಸಿಗುತ್ತದೆ ಇದನ್ನು ಕೊಡಿಸುವವರು ಒಂದೇ ಮಾತರಂ ಆಗಿರುತ್ತಾರೆ ಹೆಚ್ಚಿನಾಂಶ ಮಾತೆಯರದ್ದಾಗಿದೆ ಈಗ ತಂದೆಯೂ ತಿಳಿಸುತ್ತಾರೆ ಜನ್ಮ ಜನ್ಮಾಂತರ ನೀವು ಗುರುಗಳನ್ನು ಮಾಡಿಕೊಂಡಿರಿ ಶಾಸ್ತ್ರಗಳನ್ನು ಓದುತ್ತಾ ಬಂದಿರಿ ಈಗ ನಾನು ನಿಮಗೆ ತಿಳಿಸುತ್ತೇನೆ ಯಾವುದು ಸರಿಯಾಗಿದೆ ಎಂದು ನೀವೇ ತೀರ್ಮಾನಿಸಿ ಸತ್ಯಯುಗವು ರೈಟಿಯಸ್ ಶ್ರೇಷ್ಟಾಚಾರಿ ಪ್ರಪಂಚವಾಗಿದೆ ಮಾಯೆಯು ಇದನ್ನು ಭ್ರಷ್ಟಾಚಾರಿಯನ್ನಾಗಿ ಮಾಡಿಸುತ್ತದೆ ಈಗ ಭಾರತವಾಸಿಗಳು ಅಧರ್ಮಕ್ಕೊಳಗಾಗಿದ್ದಾರೆ ಧರ್ಮವೂ ಇಲ್ಲ ಆದ್ದರಿಂದ ಶಕ್ತಿಯೂ ಇಲ್ಲ ಧರ್ಮ ಭ್ರಷ್ಟರು ಭ್ರಷ್ಟಾಚಾರಿಗಳು ಕಾನೂನು ಬಾಹಿರವಾಗಿರುವವರು ಪತಿತರು ಆಗಿದ್ದಾರೆ ಇವರು ಬೇಅದ್ದಿನ ತಂದೆಯಾಗಿದ್ದಾರೆ ಆದ್ದರಿಂದ ಬೇಅದ್ದಿನ ಮಾತುಗಳನ್ನು ತಿಳಿಸುತ್ತಾರೆ ನಿಮ್ಮನ್ನು ಪುನಃ ಶ್ರೇಷ್ಠಾಚಾರಿ ಸರ್ವಶಕ್ತಿವಂತರನ್ನಾಗಿ ಮಾಡುತ್ತೇನೆಂದು ಹೇಳುತ್ತಾರೆ ಸ್ವರ್ಗವನ್ನು ಸ್ಥಾಪಿಸುವುದು ಬಹಳ ಶಕ್ತಿಶಾಲಿ ಕೆಲಸವಾಗಿದೆ ಆದರೆ ಇದು ಬಹಳ ಗುಪ್ತವಾಗಿದೆ ನೀವೆಲ್ಲರೂ ಗುಪ್ತ ಸೈನಿಕರಾಗಿದ್ದೀರಿ ತಂದೆಗೆ ಮಕ್ಕಳ ಮೇಲೆ ಬಹಳ ಪ್ರೀತಿ ಇರುತ್ತದೆ ಮತವನ್ನು ಕೊಡುತ್ತಾರೆ ತಂದೆಯ ಮತ ಶಿಕ್ಷಕನ ಮತ ಗುರುವಿನ ಮತ ಅಕ್ಕ ಸಾಲಿಗನ ಮತ ಅಗಸನ ಮತ ಇದರಲ್ಲಿ ಎಲ್ಲ ಮತಗಳು ಬಂದು ಬಿಡುತ್ತವೆ ಒಳ್ಳ ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣಿಗಾಗಿ ಸಾರ ಈ ಒಂದು ಅಂತಿಮ ಜನ್ಮದಲ್ಲಿ ತಂದೆಯ ಆಜ್ಞೆಯ ಅನುಸಾರ ನಡೆದು ಗೃಹಸ್ಥದಲ್ಲಿರುತ್ತ ಪವಿತ್ರರಾಗಬೇಕು ಇದರಲ್ಲಿ ಬಹಳ ಸಾಹಸವನ್ನು ತೋರಿಸಬೇಕು ಶ್ರೀಮತದಂತೆ ಸದಾ ಶ್ರೇಷ್ಠ ಕರ್ಮವನ್ನು ಮಾಡಬೇಕು ಶಬ್ದದಿಂದ ದೂರ ಹೋಗಬೇಕು ಏನೆಲ್ಲ ಓದಿದ್ದೀರಿ ಅಥವಾ ಕೇಳಿದ್ದೀರಿ ಅದನ್ನು ಮರೆತು ತಂದೆಯನ್ನು ನೆನಪು ಮಾಡಬೇಕು ವರದಾನ ಪರಿಸ್ಥಿತಿಗಳನ್ನು ಒಳ್ಳೆಯದಕ್ಕಾಗಿ ಎಂದು ತಿಳಿದು ತಮ್ಮ ನಿಶ್ಚಯದ ಅಡಿಪಾಯವನ್ನು ಶಕ್ತಿಶಾಲಿ ಮಾಡುವಂತಹ ಅಚಲ ಅಡೋಲ ಭವ ಎಂತಹದ್ದೇ ಪರಿಸ್ಥಿತಿ ಬರಲಿ ಅದರಿಂದ ನೀವು ಐ ಜಂಪ್ ಹಾಕಿಬಿಡಿ ಏಕೆಂದರೆ ಪರಿಸ್ಥಿತಿಗಳು ಬರುವುದೂ ಸಹ ಒಳ್ಳೆಯದಕ್ಕಾಗಿ ಈ ನಿಶ್ಚಯ ಅಡಿಪಾಯವನ್ನು ಶಕ್ತಿಶಾಲಿ ಮಾಡುವಂತಹ ಸಾಧನವಾಗಿದೆ ತಾವು ಒಮ್ಮೆ ಅಂಗದನ ಸಮಾನ ಶಕ್ತಿಶಾಲಿಯಾಗಿದ್ದರೆ ಈ ಪೇಪರ್ ಸಹ ನಮಸ್ಕಾರ ಮಾಡುವುದು ಮೊದಲು ವಿಕ್ರಾಳ ರೂಪದಲ್ಲಿ ಬರುತ್ತದೆ ಮತ್ತು ನಂತರ ದಾಸಿಯಾಗಿ ಬಿಡುತ್ತದೆ ಚಾಲೆಂಜ್ ಮಾಡಿ ನಾನು ಮಹಾವೀರನಾಗಿರುವೆನು ಹೇಗೆ ನೀರಿನ ಮೇಲೆ ಗೆರೆ ನಿಲ್ಲುವುದಿಲ್ಲ ಅದೇ ರೀತಿ ನಾನು ಮಾಸ್ಟರ್ ಸಾಗರನ ಮೇಲೆ ಯಾವುದೇ ಪರಿಸ್ಥಿತಿ ವಾರ್ ಮಾಡುವುದಿಲ್ಲ ಸ್ವಸ್ಥಿತಿಯಲ್ಲಿ ಇರುವುದರಿಂದ ಅಚಲ ಅಡೋಲರಾಗಿ ಬಿಡುವಿರಿ ಸ್ಲೋಗನ್ ಸರ್ವರಿಗೆ ಆತ್ಮಿಕ ಪ್ರೀತಿಯ ಅನುಭೂತಿ ಮಾಡಿಸುತ್ತಾ ಸದಾ ನ್ಯಾರಾ ಮತ್ತು ಪ್ಯಾರಾ ಆಗಿ ಅವ್ಯಕ್ತ ಸೂಚನೆ ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಒಂದು ವೇಳೆ ವರದಾತ ಮತ್ತು ವರದಾನಿ ಇಬ್ಬರ ಸಂಬಂಧ ಸಮೀಪ ಮತ್ತು ಸ್ನೇಹದ ಆಧಾರದಿಂದ ನಿರಂತರವಾಗಿದ್ದರೆ ಮತ್ತು ಸದಾ ಕಂಬೈನ್ ರೂಪದಲ್ಲಿದ್ದರೆ ಪವಿತ್ರತೆಯ ಛಾಯೆ ಸ್ವತಃವಾಗಿ ಇರುವುದು ಎಲ್ಲಿ ಸರ್ವಶಕ್ತಿವಂತ ತಂದೆ ಇದ್ದಾರೆ ಅಲ್ಲಿ ಆ ಪವಿತ್ರತೆ ಸ್ವಪ್ನದಲ್ಲಿಯೂ ಬರಲು ಸಾಧ್ಯವಿಲ್ಲ ಯಾವಾಗ ಉಂಟಿಯಾಗಿದ್ದರೆ ಪವಿತ್ರತೆಯ ಸುಮಂಗಲಿತನವು ಹೊರಟು ಹೋಗುತ್ತದೆ ಒಳ್ಳೆಯದು ಓಂ ಶಾಂತಿ